ನಮಸ್ಕಾರ ವೀಕ್ಷಕರೇ. ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇದ್ದಾರೆ ಇತ್ತೀಚೆಗಂತೂ ಕರುಂಗೋಲಿ ಮಾಲೆ. ಸೊ ಕರುಂಗಾಲಿ ಮಾಲೆ ಅಂತ ಕೆಲವರು ಕರೀತಾರೆ, ಅದನ್ನು ಕರಂಗಾಲಿ ಅಂತ ಕರೀತಾರೆ. ಈ ಮಾಲೆಯ ವಿಶೇಷತೆ ಏನು? ಇದನ್ನು ಹಾಕಿದ್ರೆ ಹಣ ಬರ್ತದ, ತುಂಬಾ ಪಾಸಿಟಿವ್ ಆಗ್ತದ, ಓ ಬಡವ ಶ್ರೀಮಂತನಾಗ್ತಾರೆ, ಈ ತರ ತುಂಬಾ ಜನ ಕ್ವಶನ್ ಕೇಳಿದ್ದಾರೆ. ಸೊ ಇದನ್ನು ಹಾಕೋಬಹುದಾ ಸರ್? ಇದನ್ನು ಹಾಕ್ಬಿಟ್ಟು ನಾನ್ ವೆಜ್ ತಿನ್ಬೋದಾ, ವೆಜ್ಜೇ ತಿನ್ಬೇಕಾ? ಈ ತರ ತುಂಬಾ ಕ್ವಶನ್ಗಳು ನಮ್ಮ ಹತ್ರ ಬಂದಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೇನೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಕೂಡ ಅವರು ಸಬ್ಸ್ಕ್ರೈಬ್ ಅನ್ನು ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಗತ್ಯ ಇದೆ. ಸೊ ತುಂಬ ವಿಚಾರಗಳು ನಾವು ನಮ್ಮ ಚಾನಲಲ್ಲಿ ಕೊಡ್ತಾ ಬಂದಿದ್ದೇವೆ. ಸಾರಿ, ನೋಡಿ, ಕೆಲವೊಮ್ಮೆ ಒಂದೊಂದು ಟ್ರೆಂಡ್ ಆಗುತ್ತೆ. ಸೊ ಸ್ವಲ್ಪ ವರ್ಷದ ಮುಂಚೆ ಎಲ್ಲ ಒಂದು ಸಾಯಿಬಾಬಾನ ರಿಂಗ್ ಟ್ರೆಂಡ್ ಆಗಿತ್ತು. ಎಲ್ಲರ ಎಲ್ಲರ ಹತ್ರನೂ ಸಾಯಿಬಾಬಾ ಬಂದಿತ್ತು. ಸೊ ಅದಾದ್ಮೇಲೆ ಸ್ವಲ್ಪ ದಿನದ ನಂತರ ಈ ಆಮೆ ಉಂಗುರ ತುಂಬ ಟ್ರೆಂಡ್ ಆಗಿತ್ತು. ಎಲ್ಲರ ಹತ್ರ ಆಮೆ ಉಂಗುರ ಅಂದರೆ ಆ್ಯಡ್ ಬರೋದೇನು, ತುಂಬ ಜನ ಆ್ಯಡ್ ಕೊಡ್ತಾ ಇದ್ರು, ಆಮೆ ಉಂಗುರ ಹಾಕಿದ್ರೆ ದುಡ್ಡು ಬರುತ್ತೆ, ಆಮೆ ಉಂಗುರ ಅದಾಗುತ್ತೆ ಇದಾಗುತ್ತೆ. ದುಡ್ಡು ಬಂದಿದೆ ಇಲ್ಲೋ ಗೊತ್ತಿಲ್ಲ, ಬಟ್ ಆಮೆ ಉಂಗುರ ಸೇಲ್ ಮಾಡೋರಿಗೆ ತುಂಬ ದುಡ್ಡಾಗಿದೆ, ಅದಂತೂ ಪರ್ಫೆಕ್ಟ್. ಇವಾಗ ಏನಾಗಿದೆ ಅಂದ್ರೆ, ಇವಾಗಿನ ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಓಪನ್ ಮಾಡಿದ್ರೆ ಸೆಲೆಬ್ರಿಟಿಗಳೆಲ್ಲ, ಫಿಲ್ಮ್ ಆಕ್ಟರ್ ಆಗಿರ್ಬೋದು, ಬೇರೆ ಬೇರೆ ಸೆಲೆಬ್ರಿಟಿ, ಯೂಟ್ಯೂಬರ್ಸ್ ಎಲ್ಲ ಸೊ ಕರುಂಗಾಲಿ ಮಾಲೆಯ ಒಂದು ಆ್ಯಡ್ ಅನ್ನು ಮಾಡ್ತಾ ಇದ್ದಾರೆ. ಇದು ಹಾಕಿದ್ರೆ ನನಗೆ ಒಳ್ಳೇದಾಗಿದೆ, ಹಣ ಬರ್ತಾ ಇದೆ, ಪಾಸಿಟಿವ್ ಆಗಿದೆ. ಹಾಗಾದ್ರೆ ಇದು ಎಷ್ಟು ಸತ್ಯ, ಎಷ್ಟು ಮಿಥ್ಯ? ನೋಡಿ, ಕೆಲವೊಮ್ಮೆ ಇದರಲ್ಲಿ ಟ್ರೆಂಡ್ ಆಗಿದೆ, ಒಬ್ಬ ಹಾಕಿದ್ದಾನೆ ಅಂತ, ಒಬ್ಬನಿಗೆ ದುಡ್ಡು ಬಂದಿದೆ ಅಂತ ಎಲ್ಲರಿಗೆ ಬರಬೇಕು ಅಂತ ಇಲ್ಲ. ಆಕ್ಚುಲಿ ಕರಂಗುಲಿ ಮಾಲೆ ಅದು ಮೂಲತಃ ತಮಿಳುನಾಡಿದ್ದು. ಅದೊಂದು ಕಪ್ಪು ಮರ ಅಂತ ಇದೆ, ಅದಕ್ಕೆ ಹೆಸರೇ ತಮಿಳುನಾಡಲ್ಲಿ ಕಪ್ಪು ಮರ ಅಂತ. ಸೊ ಆ ಮರದಿಂದ ಬರ್ತಕ್ಕಂಥ ಕಾಯಿ ಏನಾಗ್ತದೆ, ಅದರಲ್ಲಿ ಎನರ್ಜಿ ಇರ್ಬೋದು, ಅದನ್ನು ಹಾಕಿದ ಮೇಲೆ ಒಳ್ಳೇದಾಗಿರ್ಬೋದು. ಆದ್ರೆ ಇವಾಗ ಮಾರ್ಕೆಟ್ಗೆ ಏನು ಬರ್ತಾ ಇದೆ ನೋಡಿ, ಅದು ಡೂಪ್ಲಿಕೇಟ್ ಆಗಿ ಬರ್ತಾ ಇದೆ ತುಂಬಾ ಜನ. ಸೊ ಆನ್ಲೈನಲ್ಲೆಲ್ಲ ತಗೋತಾರೆ, ಆನ್ಲೈನೆಲ್ಲ ಬರ್ತದೆ. ಸೊ 200 ರೂಪಾಯಿಗೆ, 100 ರೂಪಾಯಿಗೆಲ್ಲ ಸಿಗ್ತಾ ಇದೆ. ಅದನ್ನು ಹಾಕಿದ್ರೆ ನಿಮಗೆ ಸಡನ್ ದುಡ್ಡು ಬರಬೇಕು ಅಂತಿಲ್ಲ. ಹಾಗಾದ್ರೆ ಬಿಲ್ ಗೇಟ್ಸ್ ಎಲ್ಲ ಯಾವ ಮಾಲೆ ಹಾಕಿದ್ದಾರೆ, ಅವರ ಹತ್ರ ಯಾವುದು? ನಿಮ್ಮ ಜಾತಕದಲ್ಲಿ ಕೂಡ ಯೋಗ ಇರಬೇಕು ದುಡ್ಡು ಬರ್ತಕ್ಕಂಥ. ಸೊ ಜಾತಕದಲ್ಲಿ ದುಡ್ಡೇ ಇಲ್ಲ, ನಾನು ಕರಂಗುಲಿ ಮಾಲೆ ಹಾಕಿ ಬಿಸ್ನೆಸ್ ಮಾಡ್ತೇನೆ, ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡ್ತೇನೆ ಹೇಳಿದ್ರೆ 100% ನೀವು ಸೋಲ್ತೀರಾ. ಸೊ ಕರಂಗುಲಿ ಮಾಲೆ ಹಾಕಿ ನಾನು ಏನೋ ಒಂದು ಶಾಪ್ ಓಪನ್ ಮಾಡ್ತೇನೆ, ಮತ್ತೇನೋ ಮಾಡ್ತೇನೆ ಹೇಳಿದ್ರೆ ನಿಮ್ಮ ಹತ್ರ ದುಡ್ಡಾಗುದಿಲ್ಲ. ನಿಮ್ಮ ಜಾತಕದಲ್ಲಿ ಕೂಡ ಎರಡನೇ ಭಾವ ಇರಬೇಕು, ಆರನೇ ಭಾವ ಇರಬೇಕು, ಷಷ್ಠ ಭಾವ ಇರಬೇಕು, ಅದೆಲ್ಲ ರನ್ನಿಂಗ್ ಆಗ್ತಾ ಇರಬೇಕು.
ಅದನ್ನು ಬಿಟ್ಟು ನಾನು ಕೇವಲ ಕರಂಗುಲಿ ಮಾಲೆ ಹಾಕಿದರೆ ನಾನು ಸಕ್ಸಸ್ ಆಗ್ತೇನೆ, ನನ್ನ ನೆಗೆಟಿವಿಟಿ ಎಲ್ಲ ಹೋಗುತ್ತೆ, ನಾನು ಸುಮ್ಮನೆ ಅದನ್ನು ಹಾಕಿದರೆ ದುಡ್ಡು ಬರ್ತದೆ, ಎಲ್ಲರೂ ಹಾಕ್ತಾ ಇದ್ರು, ಎಲ್ರಿಗೂ ದುಡ್ಡು ಬರ್ತಾ ಇತ್ತು, ಯಾರು ಬಡವರು ಇರ್ಲಿಕ್ಕಿಲ್ಲ. ಆಗ ದೊಡ್ಡ ಬಿಲ್ ಗೇಟ್ಸ್ ಆಗಿ ಅದಾನಿ ಆಗಿರ್ಬೋದು, ಅವರೆಲ್ಲ ಯಾವ ಮಾಲೆ ಹಾಕಿದ್ದಾರೆ? ಇಲ್ಲ, ಅವರ ಜಾತಕದಲ್ಲಿ ಇತ್ತು ಯೋಗಗಳು. ಸೊ ಹಾಗಾದ್ರೆ ವರ್ಕ್ ಆಗೋದಿಲ್ಲ ಅಂತ ಕೇಳಿದ್ರೆ ಖಂಡಿತ ವರ್ಕ್ ಆಗುತ್ತೆ. ಆ ಮಾಲೆ ಅಂತಲ್ಲ, ತುಳಸಿ ಮಾಲೆ ಇರ್ಬೋದು, ಅಥವಾ ರುದ್ರಾಕ್ಷಿ ಮಾಲೆ ಇರ್ಬೋದು, ಅಥವಾ ಟೈಗರ್ ಬೀಡ್ಸ್ ಇರ್ಬೋದು, ಎಲ್ಲ ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ? ನೀವು ಹಾಕಬೇಕಿದ್ದೀರಿ, ಅದನ್ನು ಪ್ರಾಣ ಪ್ರತಿಷ್ಠೆ ಮಾಡಿ ಹಾಕಬೇಕು. ಸೊ ನಿಮಗೆ ಕೊಡುವವರು ಆನ್ಲೈನಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು ಪ್ರಾಣ ಪ್ರತಿಷ್ಠೆ ಮಾಡಿದ್ದಾರೆ ಇಲ್ವಾ ಅಂತ. ಸೊ ನೀವು ಡೈರೆಕ್ಟ್ ನೀವು ಅದನ್ನು ವೇರ್ ಮಾಡಿದರೆ, ಡೈರೆಕ್ಟ್ ನೀವು ಅದನ್ನು ಧರಿಸಿದರೆ ಏನಾಗ್ತದೆ? ನಿಮ್ಮ ಎನರ್ಜಿಯನ್ನು ಅದು ಎಳ್ಕೊಳ್ಳುತ್ತೆ, ನಿಮ್ಮ ಬಾಡಿಯಲ್ಲಿರ್ತಕ್ಕಂಥ ಎನರ್ಜಿಯನ್ನು ಅದೇ ಎಳ್ಕೊಳ್ಳುತ್ತೆ. ಅದು ನಿಮಗೆ ಬ್ಯಾಡ್ ಆಗುತ್ತೆ ಹಾಕಿದ್ರೆ. ಆದ್ರಿಂದ ನೀವು ಅದನ್ನು ಹಾಕುದಿದ್ರೆ ಗೊತ್ತಿದ್ದವರ ಹತ್ರ, ಈಗ ನಾವು ಹೇಗೆ ಎನರ್ಜಿ ಮಾಡಬೇಕು ಅಂತ ನಾವು ನಮ್ಮ ಕ್ಲಾಸಲ್ಲಿ ದೈವರಕ್ಷೆ ಮಂತ್ರ ಸಿದ್ಧಿಯಲ್ಲಿ ಕಲಿಸಿದ್ದೇವೆ, ಯಾವ ರೀತಿ ಒಂದು ವಸ್ತುವನ್ನು ಎನರ್ಜಿ ಮಾಡಬೇಕು. ಅದೊಂದು ಜಪಮಾಲೆ ಇರಲಿ, ಈ ಥರ ಜಪಮಾಲೆ ಇರಲಿ, ರುದ್ರಾಕ್ಷಿ ಇರಲಿ, ಅಥವಾ ಕರಂಗಲಿ ಮಾಲೆ ಇರಲಿ, ಯಾವುದನ್ನು ನೀವು ತರಬೇಕು ಮನೆಯಲ್ಲಿ ತಂದು ಅದನ್ನು ನೀವು ಅದನ್ನು ಎನರ್ಜಿ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಹಾಕಬೇಕು ನಂತರದಲ್ಲಿ. ಆವಾಗ ಅದರ ನಿಮಗೆ ಪಾಸಿಟಿವ್ನೆಸ್ ಸಿಗ್ತಾ ಬರ್ತದೆ. ಸೊ ನಿಮ್ಮ ಜಾತಕದಲ್ಲಿ ಯೋಗ ಇದ್ದಾಗ ಒಂದು ಬೋನಸ್, ಅದು ಬೋನಸ್. ಜಾತಕದಲ್ಲಿ ಯೋಗನೇ ಇಲ್ಲ, ಏನು ವರ್ಕ್ ಆಗಲ್ಲ ಕೆಲವೊಂದ್ಸಲ. ಅದು ಮತ್ತೆ ಎಲ್ಲ ರಾಶಿಯವರು ಇದನ್ನು ಹಾಕ್ಬೋದು, ಅದೇನಿಲ್ಲ ಇಂಥ ರಾಶಿಯವರು ಹಾಕ್ಬೇಕಾ ಆ ಥರ ಏನಿಲ್ಲ. ಯಾವ ರಾಶಿಯವರು ಬೇಕಾದರೂ 12 ರಾಶಿಯವರು ಕೂಡ ಇದನ್ನು ಧರಿಸ್ಬೋದು. ಆದರೆ ಎನರ್ಜಿ ಮಾಡಿ ಧರಿಸಬೇಕು. ಸುಮ್ಮನೆ ಒಟ್ಟಾರೆ ನೀವು ಎಲ್ಲಿಂದ ಮಾರ್ಕೆಟಿಂದ ಧರಿಸಿದ್ರೆ ಅದು ನಿಮಗೆ ನೆಗೆಟಿವ್ ಆಗುತ್ತೆ. ಇದು ನೆನ್ಪಿಟ್ಕೊಳ್ಳಿ, ಮೊದಲು ಇದನ್ನು ನೆನ್ಪಿಟ್ಕೊಳ್ಳಿ. ಯಾವುದೇ ವಸ್ತು, ಅದೊಂದು ರಿಂಗ್ ಆಗಿರ್ಬೋದು, ಅದು ಆಮೆ ಉಂಗುರ ಆಗಿರ್ಬೋದು, ಬೇರೆ ಯಾವುದೇ ಗೂಬೆ ಉಂಗುರ ಆಗಿರ್ಬೋದು, ಯಾವುದನ್ನು ಧರಿಸಬೇಕಿದ್ರು ನೀವು ಅದನ್ನು ತಂದು ಮನೆಯಲ್ಲಿ ಎನರ್ಜಿ ಮಾಡಿ, ಅದಕ್ಕೆ ಮಂತ್ರವನ್ನು ಪ್ರೋಕ್ಷಣೆ ಮಾಡಿ, ಅದಕ್ಕೆ ಬೇಕಾದಂಥ ಮಂತ್ರವನ್ನು ಪ್ರೋಕ್ಷಣೆ ಮಾಡಿ ಧರಿಸಿದಾಗ ಅದರ ಮುಖಾಂತರ ನಿಮ್ಮ ಕೆಲಸಗಳು ಸಕ್ಸಸ್ ಆಗ್ತಕ್ಕಂಥದ್ದು 100% ಆಗುತ್ತೆ ಕೆಲಸಗಳ ಸಕ್ಸಸ್. ಸೊ ಯಾರೋ ಒಬ್ಬ ಹಾಕಿದಾನೆ ಹಾಕಿದರೆ ಆಗಲ್ಲ, ಇದನ್ನು ನೆನ್ಪಿಟ್ಕೊಳ್ಳಿ. ಸೊ ಇದಿಷ್ಟು ಕರಂಗುಲಿ ಮಾಲೆಯ ಬಗ್ಗೆ ನನಗೆ ಗೊತ್ತಿದ್ದಂಥ ವಿಚಾರಗಳನ್ನು ಕೊಟ್ಟಿದ್ದೆ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳ್ಬೋದು. ಸೊ ಮುಂದಿನ ವಿಡಿಯೋ ಜೊತೆ ಬರ್ತೇನೆ. ಅಲ್ಲಿವರೆಗೆ ಎಲ್ರಿಗೂ ಶುಭವಾಗಲಿ, ಶುಭ ದಿನ.